Chandan Shetty ಹಾಗೂ ನಿವೇದಿತಾ ಗೌಡ ಅವರ ಮಧ್ಯೆ ವಿಚ್ಛೇದನಕ್ಕೆ ಕಾರಣ ಆದರೂ ಏನು ವೀಕ್ಷಕರೇ? ನಿಜಕ್ಕೂ ಅಭಿಮಾನಿಗಳಲ್ಲಿ ಮೂಡ್ತಾ ಇರುವಂತಹ ಪ್ರಶ್ನೆ ಒಂದೇ. ಸೊ ಈ ಒಂದು ಜೋಡಿ ನಿಜಕ್ಕೂ ವಿಚ್ಛೇದನ ಪಡೆಯಲು ಕಾರಣ ಆದರೂ ಏನು ಎಂಬುದು. ಸೊ ನಮಗೆ ಸಿಕ್ಕಿರುವ ಮಾಹಿತಿಯ ಪ್ರಕಾರ ಸದ್ಯ ವಿಚ್ಛೇದನಕ್ಕೆ ಅವರು ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡಿಕೊಂಡಿದ್ದಾರೆ. ಸೊ ಮನಸ್ಸಲ್ಲಿ ಇಬ್ಬರ ಮನಸ್ತಾಪಗಳು ಬೇರೆ ಬೇರೆ ಆಗಿದೆ. ಸೊ ಅವರ ವೃತ್ತಿಯೇ ಬೇರೆ ಹಾಗೂ ಇವರ ಶೈಲಿಯೇ ಬೇರೆ. ಮನೆಯಲ್ಲಿ ಟೈಮನ್ನು ಸ್ಪೆಂಡ್ ಮಾಡಲಿಕ್ಕೆ ಆಗಲಿಲ್ಲ ಅನ್ನೋ ಅನ್ನೋ ಕಾರಣಕ್ಕೋಸ್ಕರ ಇದೀಗ ಡಿವೋರ್ಸ್ ಕೊಟ್ಟಿದ್ದಾರೆ. ಸೊ ಆದರೆ ಐದು ವರ್ಷಗಳ ನಂತರ ಪ್ರೀತಿಸಿ ಮದುವೆ ಆದಂತಹ ಈ ಜೋಡಿ ಫ್ಯಾಮಿಲಿ ಪ್ಲಾನಿಂಗ್ ಅನ್ನ ಮಾಡ್ಕೊಂಡಿದ್ರ ಎನ್ನುವ ಪ್ರಶ್ನೆ ಕೂಡ ಅಭಿಮಾನಿಗಳು ಕೇಳ್ತಾ ಇದ್ದಾರೆ. ಮಗುವಿನ ವಿಚಾರಕ್ಕೆ ಬರುವುದಾದ್ರೆ ಮಗು ಮಾಡಿಕೊಳ್ಳುವ ಒಂದು ಪ್ಲಾನ್ ಕೂಡ ಇರಲಿಲ್ಲ ಅಂತಾನೆ ಹೇಳ್ತಾರೆ. ಆದರೆ ಮನೆಯವರು ಏಕೆ ಐದು ವರ್ಷ ಆದರೂ ಮಗು ಇಲ್ಲ ಎಂಬ ಪ್ರಶ್ನೆಯನ್ನ ಕೂಡ ಹಾಕಿದ್ರು. ಆದರೆ ಈಗಲೇ ಮಗು ಏಕೆ ಎಂಬುದನ್ನ chandan shetty ಹೇಳಿದ್ದಾರೆ. ಸದ್ಯ ಆದರೆ ನಿವೇದಿತಾ ಗೌಡ ಅವರು ತನ್ನದೇ ಆದ ಒಂದು ಕಲೆಯನ್ನ ಉಪಯೋಗಿಸಿ ದೊಡ್ಡ ಮಟ್ಟದ ಸ್ಟಾರ್ ಆಗಿ ಬೆಳೆದು ನಿಂತಿದ್ದಾರೆ. ಇದೀಗ ತನ್ನ ಒಂದು ಗಾಯನದ ಮೂಲಕ ಇದೀಗ chandan shetty ಹೊಸ ಮ್ಯೂಸಿಕ್ ಡೈರೆಕ್ಟರ್ ಆಗಿರ್ಬೋದು, ಹಾಗೆ ತುಂಬಾ ಫೇಮಸ್ ಸಿಂಗರ್ ಅಂತಾನೆ ಹೆಸರುವಾಸಿಯನ್ನ ಪಡೆದಿದ್ದಾರೆ. ಆದರೆ ಇವರ ಇಬ್ಬರ ಒಂದು ಜೋಡಿಯನ್ನ ಕಂಡು ಅನೇಕ ಜನರು ಪ್ರೀತಿಸೋರು ಹೆಚ್ಚಾಗಿದ್ರು ವೀಕ್ಷಕರ. ದಿಢೀರೆಂದು ಈ ಒಂದು ವಿಚ್ಛೇದನಕ್ಕೆ ಕಾರಣವಾಗಿದ್ದ ಸುದ್ದಿ ಕೇಳಿ ನಿಜಕ್ಕೂ ಎಲ್ಲರ ಮನಸ್ಸು ಒಡೆದು ಹೋಯಿತು ಎಂಬ ಪ್ರಶ್ನೆಗೆ ನಾವು ಉತ್ತರವನ್ನು ಹುಡುಕಿಕೊಳ್ಳಬೇಕು. ಏಕೆಂದ್ರೆ ಇವರನ್ನ ಅಷ್ಟು ಪ್ರೀತಿಸ್ತಾ ಇದ್ರು. ಆದರೆ ಇವತ್ತು ವಿಚ್ಛೇದನ ಆಗಿ ದೂರ ದೂರ ಆಗಿದ್ದಾರೆ. ಆದರೂ ಕೂಡ ವಿಚ್ಛೇದನದ ವಿಚ್ಛೇದನದ ಬಳಿಕ ಯಾವುದೇ ಕಾಂಟ್ರವರ್ಸಿ ಗಲಾಟೆ ನಡೆಯದೆ ವಿಚ್ಛೇದನಕ್ಕೆ ಸಹಿ ಮಾಡಿ ಇಬ್ಬರು ಕೈ ಕೈ ಹಿಡ್ಕೊಂಡು ಆಚೆ ಹೋಗಿದ್ದಾರೆ. ಈ ಒಂದು ಸುದ್ದಿ ಕೇಳಿದ್ರೆ ನಿಜಕ್ಕೂ ಇವರು ನಿಜಕ್ಕೂ ಏನ್ ಮಾಡಿದ್ದಾರೆ ಅನ್ನೋ ಪ್ರಶ್ನೆ ಹಾಕಿದ್ದಾರೆ. ಆದರೂ ಕೂಡ ಅಧಿಕೃತವಾಗಿ ಇವರು ವಿಚ್ಛೇದನವನ್ನ ಪಡೆದಿದ್ದಾರೆ ವೀಕ್ಷಕರೇ. ಆದರೆ ಅಭಿಮಾನಿಗಳು ಹೇಳ್ತಿರೋದು ಮಗು ವಿಚಾರಕ್ಕೆ ಈ ಒಂದು ವಿಚ್ಛೇದನವನ್ನ ಮಾಡಿದ್ದಾರೆ. ಸೊ ಇಬ್ಬರ ಮಧ್ಯೆ ಈ ರೀತಿಯಾದ ಭಿನ್ನಾಭಿಪ್ರಾಯ ಇದೆ ಎಂಬುದನ್ನ ಅವರು ಅರ್ಥ ಮಾಡಿಕೊಂಡಿದ್ದಾರೆ. ಸದ್ಯ ಇದ್ರೆ ಏನೇ ಆದರೂ ಕೂಡ ಅವರು ಈ ಒಂದು ಸಣ್ಣ ಪುಟ್ಟ ತಪ್ಪುಗಳನ್ನು ಸರಿಪಡಿಸಿಕೊಂಡು ಜೀವನದಲ್ಲಿ ಮುಂದೆ ಹೋಗಿದ್ರೆ ಇನ್ನೂ ಸುಖವಾದ ಜೀವನ ಸಾಗಿಸಲಿಕ್ಕೆ ಅವಕಾಶ ಸಿಗ್ತಾ ಇತ್ತು ಅನ್ನೋದು ಒಂದು ಅಭಿಮಾನಿಗಳ ಪ್ರಶ್ನೆ ವೀಕ್ಷಕರ. ಇದರ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಮತ್ತೆ ಈ ಜೋಡಿ ಒಂದಾಗಬೇಕೋ ಇಲ್ಲ ಬೇರೆ ಬೇರೆ ಮದುವೆಯನ್ನ ಆಗಬೇಕು ಎಂಬುದನ್ನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇದ್ರೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.